Zuber and Company, fire forensic experts and forensic engineers. Seeking answers from ashes. Seeking answers.
ಒಂದು ಇನ್ಶೂರೆನ್ಸ್ ಪಾಲಿಸಿಲಿರೋ ಸಣ್ಣ ಅಕ್ಷರಗಳು, ಅಂದ್ರೆ ಫೈನ್ ಪ್ರಿಂಟ್, ಎಷ್ಟು ಪವರ್ಫುಲ್ ಆಗಿರಬಹುದು ಗೊತ್ತಾ? ಕೆಲವೊಮ್ಮೆ ಅದು ಇಡೀ ಪಾಲಿಸಿಯನ್ನೇ ವೇಸ್ಟ್ ಮಾಡ್ಬಿಡ್ಬೋದು. ಸುಪ್ರೀಂ ಕೋರ್ಟ್ನ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆದ ಕೇಸ್ ಇದೇ ವಿಷಯದ ಮೇಲೆ ಬೆಳಕು ಚೆಲ್ಲಿದೆ. ಆ ಕತೆ ಏನು ಅಂತ ನೋಡೋಣ ಬನ್ನಿ.
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಾವು ರಕ್ಷಣೆಗೋಸ್ಕರ ಅಂತ ತಗೊಂಡ ಪಾಲಿಸಿ ಅದನ್ನ ತಗೊಂಡ ಮೊದಲನೇ ದಿನದಿಂದಾನೇ ನಿಷ್ಪ್ರಯೋಜಕ ಆಗೋ ಹಾಗೆ ಡಿಸೈನ್ ಆಗಿದ್ರೆ ಹೇಗಿರುತ್ತೆ? ಹೌದು, ಈ ಪ್ರಶ್ನೆಯ ನಮ್ಮ ಇವತ್ತಿನ ಚರ್ಚೆಯ ಸೆಂಟರ್ ಪಾಯಿಂಟ್. ಈ ಇಡೀ ಕತೆ ಶುರುವಾಗೋದು ಎಂಎಸ್ ಟೆಕ್ಸ್ಕೋ ಮಾರ್ಕೆಟಿಂಗ್ ಅನ್ನೋ ಒಂದು ಸಣ್ಣ ಬಿಸ್ನೆಸ್ ಸಂಸ್ಥೆಯಿಂದ. ಅವರ ಒಂದು ಇನ್ಶೂರೆನ್ಸ್ ಪಾಲಿಸಿ ಒಂದು ದೊಡ್ಡ ಘಟನೆಗೆ ಹೇಗೆ ಕಾರಣವಾಯಿತು ಅಂತ ನೋಡೋಣ. ಸೊ ನಮ್ಮ ಕತೆಯ ಹೀರೋ ಎಂಎಸ್ ಟೆಕ್ಸ್ಕೋ ಮಾರ್ಕೆಟಿಂಗ್. ಅವರ ಅಂಗಡಿ ಇದ್ದಿದ್ದು ಒಂದು ಬೇಸ್ಮೆಂಟ್ನಲ್ಲಿ. ಈ ಒಂದು ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್, ಇದನ್ನ ನೆನ್ಪಿಟ್ಕೊಡಿ. ಯಾಕಂದ್ರೆ ಈ ವಿಷಯ ಇನ್ಶೂರೆನ್ಸ್ ಕಂಪನಿಗೂ ಚೆನ್ನಾಗೇ ಗೊತ್ತಿತ್ತು.
ನೋಡಿ, ಇದೆಲ್ಲ ಶುರುವಾಗಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಅವರು ಪಾಲಿಸಿ ತಗೊಂಡಾಗ. ಆಮೇಲೆ ಅವರ ಅಂಗಡಿಯಲ್ಲಿ ಬೆಂಕಿ ಬಿದ್ದು ಕ್ಲೇಮ್ ಫೈಲ್ ಮಾಡಿದ್ರು. ಆದ್ರೆ ಇನ್ಶೂರೆನ್ಸ್ ಕಂಪನಿ ಒಂದೇ ಒಂದು ಸಣ್ಣ ಕಾರಣ ಕೊಟ್ಟು ಕ್ಲೇಮನ್ನ ರಿಜೆಕ್ಟ್ ಮಾಡ್ಬಿಟ್ಟು. ಅಲ್ಲಿಂದ ಶುರುವಾಯ್ತು ನೋಡಿ ಕಾನೂನು ಹೋರಾಟ. ಸ್ಟೇಟ್ ಕಮಿಷನ್, ನ್ಯಾಷನಲ್ ಕಮಿಷನ್ ಎಲ್ಲ ದಾಟಿ ಕೇಸ್ ಕೊನೆಗೆ ಸುಪ್ರೀಂ ಕೋರ್ಟ್ ಮೆಟ್ಲೇರಿತು. ಅಷ್ಟಕ್ಕೂ ಆ ಕ್ಲೇಮ್ ಯಾಕೆ ರಿಜೆಕ್ಟ್ ಆಯ್ತು ಗೊತ್ತಾ? ಕಾಂಟ್ರಾಕ್ಟ್ನಲ್ಲಿದ್ದ ಒಂದೇ ಒಂದು ಸಣ್ಣ ಲೈನಿಂದ. ಆ ಲೈನ್ ಏನ್ ಹೇಳುತ್ತೆ ಅಂದ್ರೆ, ಈ ಪಾಲಿಸಿ ನೆಲಮನೆಗಳಿಗೆ, ಅಂದರೆ ಬೇಸ್ಮೆಂಟ್ಗಳಿಗೆ ಅಪ್ಲೈ ಆಗಲ್ಲ. ಇದೇ ನೋಡಿ ಆಘಾತಕಾರಿ ತಿರುವು. ಇನ್ಶೂರೆನ್ಸ್ ಕಂಪನಿ ಬೇಸ್ಮೆಂಟ್ಗೆ ಅಂತಾನೇ ಪಾಲಿಸಿ ಕೊಟ್ಟಿತ್ತು, ಆದ್ರೆ ಅದೇ ಕಾಂಟ್ರಾಕ್ಟ್ನಲ್ಲಿ ಬೇಸ್ಮೆಂಟ್ಗೆ ಕವರೇಜ್ ಇಲ್ಲ ಅಂತ ಬರೆದಿತ್ತು. ಇದೇ ವಿರೋಧಾಭಾಸ ಇಡೀ ಕೇಸ್ನ ಮುಖ್ಯ ಅಂಶ.
ಹಾಗಾದ್ರೆ ಈ ವಿವಾದದ ಹಿಂದಿರೋ ಕಾಂಟ್ರಾಕ್ಟ್ಸ್ ಸ್ವರೂಪ ಎಂಥದ್ದು? ಅದು ಯಾಕೆ ಇಷ್ಟೊಂದು ಪವರ್ ಇಂಬ್ಯಾಲೆನ್ಸ್ ಸೃಷ್ಟಿ ಮಾಡುತ್ತೆ? ಅದನ್ನ ಈಗ ಅರ್ಥ ಮಾಡ್ಕೊಳ್ಳೋಣ. ಕಾನೂನಿನಲ್ಲಿ ಇದಕ್ಕೆ ಅಂಟಿಕೊಳ್ಳುವ ಕರಾರು ಅಥವಾ ಅಡೇಷನ್ ಕಾಂಟ್ರಾಕ್ಟ್ ಅಂತ ಕರೀತಾರೆ. ಅಂದ್ರೆ ಏನ್ ಗೊತ್ತಾ? ಇನ್ಶೂರೆನ್ಸ್ ಕಂಪನಿಯಂತ ದೊಡ್ಡ ಸಂಸ್ಥೆಗಳು ಎಲ್ಲಾ ರೂಲ್ಸನ್ನ ಮೊದ್ಲೇ ರೆಡಿ ಮಾಡಿ ಇಟ್ಟಿರ್ತವೆ. ನಮ್ಮ ನಿಮ್ಮ ತರದ ಗ್ರಾಹಕರಿಗಿರೋ ಒಂದೇ ಆಪ್ಷನ್, ಅದಕ್ಕೆ ಸಹಿ ಹಾಕೋದು ಅಥವಾ ಸುಮ್ನೆ ಬಿಟ್ಬಿಡೋದು. ಅಲ್ಲಿ ನಂಗೆ ಈ ಕಂಡೀಷನ್ ಇಷ್ಟ ಇಲ್ಲ, ಚೇಂಜ್ ಮಾಡಿ ಅಂತ ಕೇಳೋಕೆ ಅವಕಾಶನೇ ಇರಲ್ಲ. ಅದಕ್ಕೆ ಇದನ್ನ take it or leave it contract ಅಂತಾನೂ ಹೇಳ್ತಾರೆ.
ಲಾರ್ಡ್ ಡೆನ್ನಿಂಗ್ ಅವರ ಈ ಮಾತುಗಳು ಈ ರೀತಿಯ ಕಾಂಟ್ರಾಕ್ಟ್ಸ್ಗಳಲ್ಲಿರೋ ಅನ್ಯಾಯವನ್ನ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ಅವರ ಪ್ರಕಾರ ಇಲ್ಲಿ ಎಲ್ಲ ಫ್ರೀಡಮ್ ಇರೋದು ದೊಡ್ಡ ಕಂಪನಿಗೆ ಮಾತ್ರ, ಚಿಕ್ಕ ವ್ಯಕ್ತಿಗಲ್ಲ. ದೊಡ್ಡ ಕಂಪನಿ ಹೇಳುತ್ತೆ, ಇಷ್ಟ ಇದ್ರೆ ತಗೋ, ಇಲ್ಲಾಂದ್ರೆ ಬಿಡು. ಆವಾಗ ಸಣ್ಣ ಮನುಷ್ಯನಿಗೆ ಅದನ್ನ ಒಪ್ಕೊಳ್ಳೋದು ಬಿಟ್ಟು ಬೇರೆ ದಾರಿನೇ ಇರೋದಿಲ್ಲ.
ಸರಿ, ಈಗ ಆ ಒಂದು ನಿರ್ದಿಷ್ಟ ಕಂಡೀಷನ್ ಬಗ್ಗೆ ಮಾತಾಡೋಣ. ಯಾವುದು ಕಾಂಟ್ರಾಕ್ಟ್ಗೆ ಸಹಿ ಹಾಕಿದ ಕ್ಷಣದಿಂದನೇ ಅದನ್ನ ನಿಷ್ಪ್ರಯೋಜಕ ಮಾಡಿತೋ ಆ ಷರತ್ತಿನ ಬಗ್ಗೆ.
ಇಲ್ಲಿರೋ ವಿರೋಧಾಭಾಸವನ್ನ ಇನ್ನೊಂದ್ಸಾರಿ ಸರಳವಾಗಿ ಹೇಳ್ತೀನಿ ಕೇಳಿ. ಇನ್ಶೂರೆನ್ಸ್ ಕಂಪನಿಗೆ ಗೊತ್ತಿತ್ತು ತಾವು ಇನ್ಶೂರೆನ್ಸ್ ಮಾಡ್ತಿರೋದು ಒಂದು ಬೇಸ್ಮೆಂಟ್ಗೆ ಅಂತ. ಆದ್ರೂ ಅದೇ ಪಾಲಿಸಿಯಲ್ಲಿ ಬೇಸ್ಮೆಂಟ್ಗಳಿಗೆ ರಕ್ಷಣೆ ಇಲ್ಲ ಅನ್ನೋ ಕಂಡೀಷನ್ನನ್ನ ಅವರೇ ಸೇರ್ಸಿದ್ರು. ಇದೇ ವಿಷಯವನ್ನ ಸುಪ್ರೀಂ ಕೋರ್ಟ್ ತನ್ನ ಮುಂದೆ ಇಟ್ಕೊಂಡಿದ್ದು. ಇದು ಕೇವಲ ಒಂದು ಕಾನೂನಿನ ಪ್ರಶ್ನೆ ಆಗಿರ್ಲಿಲ್ಲ, ಇದೊಂದು ನೈತಿಕ ಪ್ರಶ್ನೆಯೂ ಆಗಿತ್ತು. ಅಂದ್ರೆ ಗೊತ್ತಿದ್ದೂ ಗೊತ್ತಿದ್ದೂ ಒಂದು ಕಾಂಟ್ರಾಕ್ಟ್ ಮಾಡಿ ಆಮೇಲೆ ಅದ್ರಲ್ಲಿಯೋ ಒಂದೇ ಒಂದು ಷರತ್ತನ್ನ ಬಳಸ್ಕೊಂಡು ತನ್ನ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೆ ಒಂದು ಕಂಪನಿಗೆ ಅವಕಾಶ ಕೊಡ್ಬೋದಾ? ಇದು ಸರಿನಾ? ಹಾಗಾದ್ರೆ ಇನ್ಶೂರೆನ್ಸ್ ಕಂಪನಿಯ ಈ ನಡವಳಿಕೆಯನ್ನ ವಿಶ್ಲೇಷಣೆ ಮಾಡಕ್ಕೆ ಸುಪ್ರೀಂ ಕೋರ್ಟ್ ಯಾವ ಕಾನೂನು ತತ್ವವನ್ನ ಬಳಸ್ತು ಅಂತ ನೋಡೋಣ. ವಿಮಾ ಕಾಂಟ್ರಾಕ್ಟ್ಗಳು ಒಂದು ತುಂಬಾನೇ ವಿಶೇಷವಾದ ತತ್ವದ ಮೇಲೆ ನಿಂತಿವೆ. ಅದನ್ನ ಉಬೇರಿಮೆ ಫಿಡೆ ಅಂತಾರೆ. ಇದು ಲ್ಯಾಟಿನ್ ಪದ. ಇದರ ಅರ್ಥ ಅತ್ಯಂತ ಉತ್ತಮ ನಂಬಿಕೆ ಅಂತ. ಇದರ ಪ್ರಕಾರ ಇನ್ಶೂರೆನ್ಸ್ ತಗೊಳ್ಳೋರು ಮತ್ತು ಕೊಡೋರು ಇಬ್ರು ತಮ್ಗೆ ಗೊತ್ತಿರೋ ಎಲ್ಲಾ ಇಂಪಾರ್ಟೆಂಟ್ ವಿಷಯಗಳನ್ನ ಯಾವುದೇ ಮುಚ್ಮರೆ ಇಲ್ದೆ ಒಬ್ರಿಗೊಬ್ರು ಹೇಳ್ಕೋಬೇಕು. ಆದ್ರೆ ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯವಾದ ಅಂಶ ಇದೆ. ಈ ಉತ್ತಮ ನಂಬಿಕೆ ಅನ್ನೋ ಜವಾಬ್ದಾರಿ ಏನಿದೆ, ಅದು ಬರೀ ಗ್ರಾಹಕರಿಗೆ ಮಾತ್ರ ಸೀಮಿತ ಅಲ್ಲ, ಅದು ಇನ್ಶೂರೆನ್ಸ್ ಕಂಪನಿಗೂ ಅಷ್ಟೇ ಅನ್ವಯಿಸುತ್ತೆ. ಈಗ ಗ್ರಾಹಕ ತನ್ನ ಅಂಗಡಿ ಬೇಸ್ಮೆಂಟ್ನಲ್ಲಿದೆ ಅಂತ ಪ್ರಾಮಾಣಿಕವಾಗಿ ಹೇಳಿದ್ರೆ ಇನ್ಶೂರೆನ್ಸ್ ಕಂಪನಿಯ ಜವಾಬ್ದಾರಿ ಏನು? ಆ ಪಾಲಿಸಿ ಬೇಸ್ಮೆಂಟಿಗೆ ಅನ್ವಯಿಸಲ್ಲ ಅನ್ನೋ ಮಾರಕ ಷರತ್ತಿನ ಬಗ್ಗೆ ಸ್ಪಷ್ಟವಾಗಿ ತಿಳಿಸೋದು ಅವರ ಕರ್ತವ್ಯ ಆಗಿತ್ತು. ಅಷ್ಟೇ ಅಲ್ಲ, ಕಾನೂನು ಕೂಡ ಇನ್ಶೂರೆನ್ಸ್ ಕಂಪನಿಗಳ ಮೇಲೆ ಕೆಲವು ನಿರ್ದಿಷ್ಟ ಜವಾಬ್ದಾರಿಗಳನ್ನ ಹಾಕಿದೆ. ಎರಡ್ ಸಾವಿರದ ಎರಡರ ಐಆರ್ಡಿಎ ನಿಯಮಗಳ ಪ್ರಕಾರ ಪಾಲಿಸಿಯ ಬಗ್ಗೆ ಎಲ್ಲಾ ಮಾಹಿತಿ ಕೊಡ್ಬೇಕು, ಅದರಲ್ಲಿರೋ ವಿಷಯಗಳನ್ನ ಗ್ರಾಹಕರಿಗೆ ಅರ್ಥ ಮಾಡಿಸ್ಬೇಕು, ಮತ್ತೆ ಪ್ರಪೋಸಲ್ ಫಾರ್ಮ್ನ ಕಾಪಿಯನ್ನ ಕೊಡ್ಬೇಕು. ಇದೆಲ್ಲ ಅವರ ಡ್ಯೂಟಿ. ಆದ್ರೆ ಈ ಕೇಸ್ನಲ್ಲಿ ಇದ್ಯಾವುದನ್ನೂ ಅವರು ಪಾಲಿಸಿರ್ಲಿಲ್ಲ. ಹಾಗಾದ್ರೆ ಈ ರೀತಿ ಮುರಿದುಹೋದ ಕಾಂಟ್ರಾಕ್ಟನ್ನ ಸರಿಪಡಿಸಿ ನ್ಯಾಯ ಕೊಡೋಕೆ ಕೋರ್ಟ್ ಯಾವ ಕಾನೂನು ಅಸ್ತ್ರವನ್ನ ಬಳಸ್ತು, ಅದನ್ನ ಈಗ ನೋಡೋಣ. ಕೋರ್ಟಿಲ್ಲಿ ನೀಲಿ ಪೆನ್ಸಿಲ್ ಸಿದ್ಧಾಂತ ಅಂತ ಕರೆಯೋ ಒಂದು ಸಿಂಪಲ್ ಆದ್ರೆ ತುಂಬಾನೇ ಪವರ್ಫುಲ್ ಟೆಕ್ನಿಕ್ ಅನ್ನ ಬಳಸ್ತು. ಇದು ಹೇಗಂದ್ರೆ, ಒಬ್ಬ ಎಡಿಟರ್ ಒಂದು ಕೆಟ್ಟ ವಾಕ್ಯವನ್ನ ನೀಲಿ ಪೆನ್ಸಿಲ್ನಿಂದ ಹೊಡೆದಾಕ್ತಾರಲ್ವಾ, ಹಾಗೇನೆ ನ್ಯಾಯಾಲಯ ಕೂಡ ಒಂದು ಕಾಂಟ್ರಾಕ್ಟಲ್ಲಿರೋ ಅನ್ಯಾಯದ ಷರತ್ತನ್ನ ಹೊಡೆದಾಕಿ ಉಳಿದ ಕಾಂಟ್ರಾಕ್ಟನ್ನ ಜಾರಿಗೆ ತರಬಹುದು. ಸರಿ, ಹಾಗಾದ್ರೆ ಕೋರ್ಟ್ ಈ ಸಿದ್ಧಾಂತವನ್ನ ಹೇಗೆ ಅಪ್ಲೈ ಮಾಡ್ತು? ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಮೊದಲನೇದಾಗಿ, ಬೇಸ್ಮೆಂಟ್ ಅನ್ನ ಹೊರಗಿಡೋ ಷರತ್ತು ಅನ್ಯಾಯದಿಂದ ಕೂಡಿದೆ ಮತ್ತು ಕಾಂಟ್ರಾಕ್ಟ್ನ ಮೂಲ ಉದ್ದೇಶವನ್ನೇ ಹಾಳು ಮಾಡುತ್ತೆ ಅಂತ ಗುರ್ತಿಸ್ತು. ಎರಡನೇದಾಗಿ, ಆ ಷರತ್ತನ್ನ ಕಾಂಟ್ರಾಕ್ಟ್ನಿಂದ ತೆಗೆದುಹಾಕ್ತು, ಅಂದ್ರೆ ಆ ಷರತ್ತೇ ಇಲ್ಲ ಅಂತ ಭಾವಿಸ್ತು. ಕೊನೆಗೆ ಆ ಕೆಟ್ಟ ಷರತ್ತು ಇಲ್ಲದೆಯೇ ಉಳಿದ ಪಾಲಿಸಿಯನ್ನ ಜಾರಿಗೊಳಿಸಿತು. ಹೀಗೆ ನ್ಯಾಯಾಲಯ ಆ ಕಾಂಟ್ರಾಕ್ಟನ್ನ ತಾರ್ಕಿಕವಾಗಿ ಸರಿಪಡಿಸಿತು. ಈಗ ಈ ಕಥೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಅಂತಿಮ ತೀರ್ಪು ಏನಾಯ್ತು ಮತ್ತು ಈ ಜಡ್ಜ್ಮೆಂಟ್ನಿಂದ ನಮಗೆ ಸಿಗೋ ಪಾಠ ಏನು ಅಂತ ನೋಡೋಣ.
ಕೊನೆಗೂ ಸುಪ್ರೀಂ ಕೋರ್ಟ್ ಆ ಸಣ್ಣ ವ್ಯಾಪಾರ ಸಂಸ್ಥೆ ಎಂಎಸ್ ಟೆಕ್ಸ್ಕೋ ಮಾರ್ಕೆಟಿಂಗ್ ಪರವಾಗಿ ತೀರ್ಪು ಕೊಡ್ತು. ನ್ಯಾಷನಲ್ ಕಮಿಷನ್ ಕೊಟ್ಟಿದ್ದ ಆದೇಶವನ್ನ ರದ್ದು ಮಾಡಿ ಇನ್ಶೂರೆನ್ಸ್ ಕಂಪನಿಯೇ ಕ್ಲೇಮ್ ಪಾವತಿಸ್ಬೇಕು ಅಂತ ಹೊಣೆಗಾರರನ್ನಾಗಿ ಮಾಡ್ತು. ಹಾಗಾದ್ರೆ ಈ ತೀರ್ಪಿನ ಸಾರಾಂಶ ಏನು? ನ್ಯಾಯಾಲಯ ಒಂದು ಮೂಲಭೂತ ತತ್ವವನ್ನ ತುಂಬಾನೇ ಸ್ಪಷ್ಟವಾಗಿ ಹೇಳಿತು. ಯಾರೂ ಕೂಡ ತಮ್ಮದೇ ತಪ್ಪಿನಿಂದ ಲಾಭ ಪಡೆಯೋ ಹಾಗಿಲ್ಲ. ಒಂದು ಪಾಲಿಸಿ ನಿಷ್ಪ್ರಯೋಜಕ ಆಗುತ್ತೆ ಅಂತ ಗೊತ್ತಿದ್ದೂ ಅದರಲ್ಲಿ ಒಂದು ಷರತ್ತನ್ನ ಸೇರ್ಸಿ ಆಮೇಲೆ ಅದೇ ಷರತ್ತನ್ನ ಮುಂದಿಟ್ಕೊಂಡು ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಮತ್ತು ಇದು ಕೇವಲ ಈ ಒಂದೇ ಕೇಸ್ಗೆ ಸೀಮಿತವಾದ ತೀರ್ಪಲ್ಲ. ಇದು ಇಡೀ ಇನ್ಶೂರೆನ್ಸ್ ಇಂಡಸ್ಟ್ರಿಗೆ ಸುಪ್ರೀಂ ಕೋರ್ಟ್ ಕೊಟ್ಟ ಒಂದು ದೊಡ್ಡ ಮತ್ತು ಕಠಿಣ ಎಚ್ಚರಿಕೆ. ಕಂಪನಿಗಳು ತಮ್ಮ ಗ್ರಾಹಕರಿಗೆ ವಿಷಯಗಳನ್ನ ಸ್ಪಷ್ಟವಾಗಿ ತಿಳಿಸೋ ಕರ್ತವ್ಯವನ್ನ ಪಾಲಿಸದಿದ್ದರೆ ಆಮೇಲೆ ಕಾಂಟ್ರಾಕ್ಟ್ನಲ್ಲಿರೋ ಕಂಡೀಷನ್ಸ್ಗಳ ಆಧಾರದ ಮೇಲೆ ಕ್ಲೇಮ್ ರಿಜೆಕ್ಟ್ ಮಾಡೋ ಹಕ್ಕನ್ನೇ ಕಳ್ಕೊಳ್ತಾವೆ ಅಂತ ಕೋರ್ಟ್ ಖಡಾಗಿ ಹೇಳಿದೆ. ಕೊನೆಯದಾಗಿ, ಈ ತೀರ್ಪು ನಮ್ಮೆಲ್ಲರ ಮುಂದೆಯೂ ಒಂದು ಪ್ರಶ್ನೆಯನ್ನ ಇಡುತ್ತೆ. ಇನ್ಮುಂದೆ ನಾವು ಕಾಂಟ್ರಾಕ್ಟ್ಗಳಲ್ಲಿರೋ ಆ ಸಣ್ಣ ಅಕ್ಷರಗಳನ್ನ ನೋಡೋ ದೃಷ್ಟಿಕೋನ ಬದಲಾಗ್ಬೇಕಾ? ನ್ಯಾಯಾಲಯವೇ ಅನ್ಯಾಯದ ವಿರುದ್ಧ ನಿಂತಾಗ ಬಹುಶಃ ಆ ಸಣ್ಣ ಅಕ್ಷರಗಳು ಅಷ್ಟು ಶಕ್ತಿಶಾಲಿಯಾಗಿ ಉಳಿಯೋದಿಲ್ಲ ಅನ್ಸುತ್ತೆ. ಇದರ ಬಗ್ಗೆ ಯೋಚಿಸಿ.